ಅಲ್ಲ, ಮುಂಜಾನೆ ಹೇಳಿನಿ ಜೋಳ ಕೆರಮಿ ಒತ್ತ ಹೇಳ್ಕಿಸಿಂದ್ರ ಎಲ್ಲರೂ ಹೋಗಿ ಸೇರ್ಕೊಂಡಿರ್ಬೇಕು ನೋಡು. ಹಾ, ಒಂದ್ ಜರ ಜರ ಕಾಣಂಗಿಲ್ಲ ನೋಡು. ಅಲ್ಲ, ಬೇಕಂದಾಗ ಕಾಣಲ್ಲ, ಬೇಡದಾಗ ಇಲ್ಲೇ ಕೂತಿರ್ತಾಳೆ ದೇವ್ ಕೂತಂಗ. ಸುಡುಗಾರ ಕಿಡ್ಲಿ ಎಂತಾದ್ ಬಂದು ಒಕ್ಕರ್ಸ್ಕೊಂಡೈತೆ ನೋಡು ನನ್ನ ಮನ್ಯಾಗ. ಹಾ, ಅಲ್ಲ, ಒಂದು ಹಳ್ಳ ಗೊತ್ತಿಲ್ಲ, ಹಸನ್ ಗೊತ್ತಿಲ್ಲ, ಏನಾರು ಕಲ್ತಿರ್ಬೇಕಿತ್ತು ಅವ್ರ ಮನ್ಯಾಗ. ಹ್ಞೂ, ಬಂದಾಳ, ದೇಹ ಒಂದ ಬೆಳೆಸ್ಕೊಂಡಾಳ ನೋಡು ಅಟ್ಟ ಎಮ್ಮೆ ಎಮ್ಮೆ ಆದಂಗ. ಹಾ, ಅಲ್ಲ, ಇವ್ರವ್ವ ಎಂತಾಕಿತ್ತಿರ್ಬೇಕು. ಹಾ, ಹಸಿರ ಹಳ್ಳ ಏನು ಹೇಳ್ಕೊಟ್ಟಿರ್ಲಿಕ್ಕಿಲ್ಲ ನಿಕಿಗೆ. ಅದ ಒಂದು ಕಸ ಬೆಳೆದ್ ಕಲ್ತು ಬಿಟ್ಟಾಳ ನೋಡು. ಹ್ಞೂ, ಮೂಲೆಂದು ಮೂಲೆಗೆ ಇರ್ತಾಳ, ಸಂದನ್ ಸಂದಾಗೆ ಇರ್ತಾಳ, ಗೊಂದನ್ ಗೊಂದಾಗೆ ಇರ್ತಾಳ. ಎದ್ರಿಗಿಟ್ಟು ನಾಲ್ಕು ಪರ್ಸಿ ಕಸ ಹೊಡ್ಲಂದ್ರ ಮುಗೀತು. ಅತ್ತಿ ಕಸ ಬೆಳೀಲಿ, ಅತ್ತಿ ಕಸ ಬೆಳೀಲಿ ಅಂತ ಹೇಳಿ ಕೇಳ್ಕೊ ಕೂತು ಬಿಡ್ತಾಳ ಸಂತನ. ಎಲ್ಲಿ ಹೋಗಿರ್ಬೇಕು ನೋಡು ಮುಂಜಾನೆ ಮುಂಜಾನೆ. ಹಾ, ಎಲ್ಲಿ ಯಾವ ಮೂಲೆ ಹೋಗಿ ಕೂತಾಳೆ ಏನು ಮತ್ತ ನಿದ್ದೆ ಮಾಡ್ಕೋತ. ಪಾರಿ ಪಾರಿ, ಯವ್ವ ಹಡ್ದವ್ವ, ಅದೇನ ನಮ್ಮವ್ವ ಬಾ ಇಲ್ಲಿ ಒಂದಿಟ್ಟು ಬಂದು ಸಾಯಿ. ಎಟ್ರ ಒದರ್ಬೇಕು ನಾನು ನಿನಗ. ಹಾ, ಒದ್ರಿ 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 ನನ್ನ ಗಂಟಲು ಅನ್ನೋದು ಹೋಗ್ಬಿಟ್ಟ ನೋಡ್ತಾಗ.
ಯವ್ವ, ಎದಕ್ಕೆ ಬೇವ, ಎದಕ್ಕೆ ಒದರ್ಲಕತ್ತಿಯಲ್ಲ, ಬೈಲಕತ್ತಿಯಲ್ಲ ಯಾರಿಗೆ? ಅಲ್ಲಿ ಬೇವ, ಮುಂಜಾನೆ ಮುಂಜಾನೆ ಅದು ಬೈಕೋತ್ ನಿಂತು ಬಿಡ್ತೀನಿ ನೋಡಿ ಯಾರಿಗೇನೋ ಒಬ್ರಿಗೆ ಒಟ್ಟು. ಅಲ್ಲ, ಎದಕ್ಕೆ ಬೈಲಾಕತ್ತಿ, ಯಾರಿಗೆ ಬೈಲಾಕತ್ತಿ ಹೇಳು.
ಅಯ್ಯೇ ಬಂದನಪ್ಪ. ಹ್ಮ್, ಗೊತ್ತಿಲ್ಲ ನಿನಗೆ ನಾ ಯಾರಿಗೆ ಬೀಳಕತ್ತೀನಿ ಅಂತ ಹೇಳ್ಕಿಸಿದ್ರ. ಹ್ಞೂ, ನಿನ್ನ ಹೆಂಡತಿ ಎಲ್ಲ ಆಕಿ ಎಲ್ಲಿ ಹೋಗಿ ಕೂತಾಳ ಅನ್ಬೇಕು, ಯಾವ ಮೂಲೆ ಹಿಡ್ಕೊಂಡು ಕೂತಾಳ ಇವತ್ತು. ಹ್ಞೂ, ದೆವ್ ದೆವ್ ಬಂದಿರ್ತದ ನೋಡಕಿ, ಚಂತನ ಮೂಲೆ ಕೂತ್ ಬಿಟ್ಲಂದ್ರೆ ಮುಗೀತತ್ತಾಗ. ಹೋಗಿ ಹುಡುಕಿ ಹುಡುಕಿ ಇಲ್ಲೇ ಒದ್ರಿ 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 ಸಾಯ್ಬೇಕು ನಾನು. ಒಟ್ಟು ಕೆಲಸ ಮಾಡೋದಂದ್ರೆ ಅಷ್ಟು ತ್ರಾಸ ನೋಡಿ ನಿನ್ನ ಹೆಂಡತಿಗರ. ಕೆಲಸ ಬರ್ತಾಯ್ತು ಬರಲ್ಲೋ, ಆ ಕಲಿಬೇಕನ್ನೋದಿಲ್ಲ ಬಿಡ್ಬೇಕನ್ನೋದಿಲ್ಲ. ಏ ಅವ್ವ, ಎಂತಾಗಿ ತಂದ್ಬಿಟ್ಟೆ ಯಪ್ಪ ಸೊಸಿ ಅಂತ ಹೇಳ್ಕಿಸಿಂದ್ರ ನನಗ ಸಾಕು ಸಾಕು ಸಾಕಾಗೈತೆ ನನಗರ. ಅಲ್ಲ, ಮಜ್ಜಿಗೆ ಮಾಡೋದೈತಿ, ನಾನು ಮಜ್ಜಿಗೆ ಮಾಡ್ಬೇಕು. ಒಂದಿಟ್ಟು ಜೋಳಾರ ಹಸನ್ ಮಾಡ್ತಾಳೇನು, ಹಸನ್ ಮಾಡಕ್ ಹಚ್ಬೇಕಂತ ನಾ ಅಂತೀನಿ. ಎಲ್ಲಿ ಹೋಗಿ ಕೂತಿರ್ಬೇಕು ನೋಡು. ಒದ್ರಿ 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 ಸಾಕಾಗಿ ಹೋಯ್ತು ನನಗರ.
ಏ ಹೌದನ, ನೋಡಿಲ್ ಬಿಡಣ, ಎದ್ದಾಗಿಡತ್ ನೋಡಿಲ್ಲ ಆಕಿಗೆ ಎಲ್ಲಾಳೇನು ಯಾರಿಗೊತ್ತು. ಇಲ್ಲೇ ಎಲ್ಲರೂ ಇರ್ಬೇಕು ತಗೋ. ನಾ ಒಂದೀಟು ಅಂಗಡಿ ಕಡೆ ಹೋಗಿ ಬರ್ತೀನಿ ಮತ್ತೆ. ಹಾಂ.
ಹ್ಞೂ, ಹೋಗ್ಯಪ್ಪ ಹೋಗು, ನೀ ಅಂಗಡಿ ಕಡೆ ಹೋಗು, ನಿನಗೆ ಕೆಲಸನೈತಿ ಮತ್ತೆ. ಅದ ಒಂದು ಕೆಲಸ ನಿನಗುನು. ನಿಮ್ಮ ಅಪ್ಪಗ ನಿನಗ ಮುಂಜಾನೆ ಹಿಡಿದು ಸಂಜೆ ಮಠ ಒಟ್ಟು ಬಿಡಿ ಸೇದ್ಕೋತ ಗುಡಿ ಕಟ್ಟಿ ಕುಂತರು ಮಾತು ಹೇಳಿದ್ರೆ ಸಾಕು ನಿಮಗ, ಮತ್ತೇನ್ ಬೇಕಾಗಿರ್ತೈತಿ? ಹಾ, ಅಲ್ಲ, ನಾ ಒಬ್ಬಕಿನ ಎಷ್ಟೊತ್ತು ಕೆಲಸ ಮಾಡಿ ಸಾಯ್ಬೇಕಿಲ್ಲಿ. ಎಲ್ಲ ಆಕಿ ಒಂದಿಟ್ಟು ಹುಡುಕಿ ಬಾತ್ ಹೇಳಿಲ್ಲ ಒಂದಿಟ್ಟು.
ಏ ಹೋಗ್ಬೇವ, ಅಲ್ಲೇ ಎಲ್ಲ ಇರ್ತಾಳ, ಕರಿ ಹೋಗು ಬರ್ತಾಳ. ಹ್ಞೂ, ನಾ ಎಲ್ಲಿ ಹುಡ್ಕೋದು ಕುಂದ್ರಲತ್ತಾಗ ಒಕ್ಕಿನ ಒಂದಿಟ್ಟು ಕೆಲಸ ಐತೆ ನನಗೆ.
ಹೊಂಟ ನೋಡು, ಆತು ನೋಡಿ. ಇವಾಗ ಹೋದ್ನಂದ್ರ ಇನ್ ಸಂಜೆ ಮಠ ಮನಿ ಕಡೆ ಹಣಿಕಾಕಲ್ಲ ನೋಡು. ಅಟ್ಟ ಹೋಗಿ ಕೂತ್ನಂದ್ರ ಗುಡಿ ಕಟ್ಟಿಗೆ ಮುಗೀತು ನೋಡು ಅಲ್ಲೇ. ಅದು ಏನು ಗುಡಿ ಕಟ್ಟಿಗಿರ್ತೈತು ಕೆಲಸ ಏನಿಲ್ಲೋ. ಏ ಯವ್ವ ತಾಯಿ ತಾಯಿ, ಇವ್ರ ಕಾಲಾಗರ ಸಾಕು ಸಾಕು ಸಾಕಾಗಿದೆ ಓ ನನಗರ.
ಪರಮೇಶಿ, ಎಲ್ಲಿಗ ಹೊಂಟಾಗ ಕಾಣ್ತಿ? ಏ ಹೌದು ಬೇಪ, ಹ್ಞೂ ಅಲ್ಲ ಗುಡಿಗೆ ಹೊಂಟೀನಿ ನೋಡು. ಹ್ಞೂ, ಗುಡಿ ಕಟ್ಟಿಗೆ ಹೋದ್ರ ಆಯ್ತದ ಹೊಂಟೀನಿ, ಮತ್ತೆ ಎಲ್ಲಿಗೆ ಹೋಲಿ? ಹೌದಾನ? ಹ್ಞೂ ಬೇಷ್ ಆಯ್ತು ತಗೋ. ಅಲ್ಲ, ಒಂದು ನಾಲ್ಕು ರೂಪಾಯಿ ಅವನು ಕೂಡ ಅನೇನ? ಏ ಯಪ್ಪ, ನನ್ನ ಎಲ್ಲಿ ಬರ್ತಾವ ರೊಕ್ಕ? ನನ್ನಂತ ಎಲ್ಲಿ ರೊಕ್ಕ ಬರ್ತಾವ? ನಾನು ಕೆಲಸ ಕೆಲಸ ಮಾಡ್ತೀನೇನು? ನೀ ಬಾರಿ ಕೇಳೋವಾಗಿದ್ದು, ನನ್ನಂತ ಎಲ್ಲಿ ಬರ್ತಾವ ರೊಕ್ಕ? ಅಲ್ಲ, ನಾನೇ ನಿನಗೆ ಕೇಳ್ತೀನಿ, ನೀನು ನನ್ನ ಕೇಳ್ತಿಯಲ್ಲ. ಹ್ಞೂ ಅಲ್ಲೋಪ, ಎರಡು ದಿನ ಆತು ಬೀಡಿನೇ ಸೇದಿಲ್ಲ ಒಟ್ಟು. ಬೀಡಿ ತೊಗೋಬೇಕಂದ್ರ ರೊಕ್ಕ ಇಲ್ಲ. ಅದಕ್ಕೆ ನಿಮ್ಮ ಓನಂತೆ ಕೇಳ, ನಿನಗೊಂದು ನಾಲ್ಕು ರೂಪಾಯಿ ನನಗೊಂದು ನಾಲ್ಕು ರೂಪಾಯಿ ಕೇಳು. ಕೇಳ್ಕಿಶಂದ್ರೆ ಇದು ಮಾಡಮ್ ತಗೋ ತಗೋ ಹೋಗು.
ಅಲ್ಲಪ್ಪ, ನೀ ದಿನಕ್ಕೆ ನಾಲ್ಕು ರೂಪಾಯಿ ಬಿಡಿ ಸೇತ್ತೇನ? ಏಪ್ಪ ಅಲ್ಲೋ ಮಾರಾಯ, ಅಲ್ಲೋ ನಾಲ್ಕು ರೂಪಾಯಿ ಬಿಡಿ ಸೇದಿದ್ರ ನಿಮ್ಮ ಅವ್ವ ನನಗೆ ಇಟ್ಟಾರ ಇಡ್ತಾಳನ್ನಕಿ. ಹಾಂ, ಅಲ್ಲ ನಾಲ್ಕು ರೂಪಾಯಿ ಕೊಟ್ರೆ ಒಂದು ಪೂರಾ ಒಂದು ಬುರ್ಜ್ ಬರ್ತೈತೆ, ತಂದಿಟ್ಕೊಂಡು ದಿನ ಒಂದೊಂದು ಕಟ್ಟು ತೊಗೊಂಡು ಹೋಗ್ಲಕ್ ಬರ್ತೈತಿ. ಅದಕ್ಕೆ ಕೇಳಿದೆ. ಸುಮ್ಮ ಮತ್ತೆ ದಿನ ದಿನ ರೊಕ್ಕ ಕೇಳಿದ್ರೆ ಬೈತಾಳಕ್ಕಿ. ಅದಕ್ಕೆ ಹೆಂಗಾರ ಕೇಳಿ ಹೋಗಿ, ನಾ ಕೇಳಿದಂದ್ರ ಹರ್ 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 ಅಂತೇಳಿ ಬರ್ತಾಳೆ ಈಗ ಜಗಳಕ್ಕ. ನೀ ಕೇಳ್ದಂದ್ರ ಕೊಡ್ತಾಳಕ್ಕಿ ಅದಕ್ಕೆ.
ಏ ಪಾರವ, ಎಲ್ಲದಿಯೋ ನಮ್ಮವ್ವ, ಬಾರ ಬಂದು ಸಾಯಿ.
ಏ ಯಪ್ಪ, ಮೊದ್ಲ ಆಕಿ ಸಿಟ್ನ್ಯಾಗಳ ಬೈಯಕತ್ತಾಳಕಿ ಪಾರಿಗೆ. ಅಂತದ್ರಾಗ ನಾ ಈಗ ಹೋಗಿ ಕಿಶಿಂದ್ರ ರೊಕ್ಕ ಕೊಡಂದ್ರ ನನ್ನ ಬಾರಿಗೆ ತೊಗೊಂಡು ಜಾಡ್ಸಿ ಬಿಡ್ತಾಳಕಿ ಅತ್ತ ಅಟ್ಟ. ಏ ಹಂಗೇನು ಮಾಡೋದಿಲ್ಲ ತಗೋ, ನಿನಗೆ ಹೊಡೆಯಲ್ಲ, ನಿನಗೇನು ಅನ್ನಲ್ಲ ತಗೋಕಿ. ನಾ ಹೋದ್ನಂದ್ರ ಜಗಳ ಮಾಡ್ತಾಳ, ನೀ ಹೋದಂದ್ರೆ ಏನೂ ಅನ್ನಂಗಿಲ್ಲ, ಹೋಗಿ ಹೋಗು. ಏ ಒಲ್ ಬಿಡಪ್ಪ ಯಪ್ಪ, ನಾವಲ್ಲ, ನಿನಗೆ ಬೇಕಂದ್ರೆ ನೀನ ಕೇಳ್ಕೊ. ನಾ ಎಲ್ಲಿ ಕೇಳಿ ಕಿಶಿಂದ್ರ ಬೈಸ್ಕೊ ಕುಂದ್ರಲಕಿನ ಕೈಯಾಗ, ನಾ ಆಗುದಿಲ್ಲ ಆಗುದಿಲ್ಲ ನನಗೆ, ನಾ ಹೊಕ್ಕಿನ ಹೊರಗೆ ಹೊಕ್ಕಿನ. ಇವ್ ನೋಡಿ ಇವ ಯಾವ ಮುಹೂರ್ತ ಹುಟ್ಟಿರ್ಬೇಕು ನನಗೆ. ಆ ಅಲ್ಲ ಮಗ ಅಂತ ಮಗ ಹಡ್ಸಿ ಮಗ, ನನಗೆ ಒಂದು ಒಂದು ಕೆಲಸ ಮಾಡಲ್ಲ ನೋಡು ನನಗೆ. ಒಟ್ಟು ಅವು ಅವು ಒಂದು ಅವೊಂದೇ ಅವು ಏನು ಹೇಳ್ತಾಳ ಅದ ಮಾಡ್ತೀನಿ ಅಂತಾನ ಮಗ. ಅದ ಅವ್ರು ಅವು ನನಗೇನಾರು ಕೇಳಂದಿದ್ಲಂದ್ರ ಓಡ್ಕೊತ ಬಂದ್ಬಿಡ್ತಿದ್ದ. ಹ್ಞೂ ಕೇಳಾಕ. ಅದ ನಾ ಹೇಳಿದ್ರೆ ಒಂದೊಂದು ಮಾತು ಕೇಳಂಗಿಲ್ಲ ನೋಡು. ಎಲ್ಲಿ ಹಂಗೆ ಹುಟ್ಟನೇನೋ ಅವನು ಹಡ ಇವ, ಒಟ್ಟು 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 ಬ್ಯಾಸರ ಆಗ್ಬಿಟ್ಟ ನೋಡು ನನಗರ. ಏನಂತ ಹುಟ್ಟನೇನು ಮಗ ಮಗ ಮಗ. ರತ್ನವ ರತ್ನವ, ಯಾರಿಗೆ ಬೇಕತ್ತಿಯದ?
ಹ್ಮ್ ಬಾ ಬಂದನು. ಇಡ್ತಾನ ಆಯ್ತನ ಕಟ್ಟಿ ಕುಂದ್ರದು, ಕಟ್ಟಿ ಕುಂತು ಭಾಷಣ ಮಾಡೋದಾಯ್ತನು. ಈಗ ಬಂದನೀಗ ಮನೆಗೆ ರತ್ನವ ರತ್ನವ ಅಂತ ಹೇಗಿಸಿಂದ್ರ ಹಸತನು ಹೊಟ್ಟಿ ಹಾಕ್ಲೇನು ಕೂಳ. ಹಾ ಅಲ್ಲ ಮುಂಜಾನೆ ಹಿಡಿದು ಬಡ್ಕೊಳಕತ್ತೀನಿ, ಎಲ್ಲಿ ಹೋಗಿ ಕೂತಾಳಿಕಿ? ಯಾ ಸುಡುಗಾಡ್ದಾಗ ಹೋಗಿ ಕೂತಾಳ ಅನ್ಬೇಕು. ಸುಡುಗಾಡ್ಕ ಹೋಗ್ಯಾಳ ನಾಳ ಮನ್ಯಾಗ. ಹಾ ಸಾಕ್ ಸಾಕ್ ಸಾಕಾಗ್ಯದ ನನಗರ. ಒದ್ರಿ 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 ಒದ್ರಿ, ಏನ್ ಕಿವಿ ಕೇಳ್ತಾವೋ, ಕೇಳಿದ್ರು ಕೇಳಾರ್ದಂಗ್ ಮಾಡ್ತಾಳೋ ದೇವ್ರಿಗೆ ಗೊತ್ತು ನೋಡು. ತಂದು ಬಿಟ್ಟಿದಿ ಹೋಗಿ, ಸಾಕ್ ಸಾಕಾಗ್ಯದ. ನಿನ್ನಾಕಿನ ಕೂಡ ಹಾಕಬೇಕಾಗ್ಯದ ಹೊರಗ ಮನೆಯಿಂದ.
ಆತು ಆತು, ಈಕಿ ನನಗೆ ಇವತ್ತು ರೊಕ್ಕ ಕೊಟ್ಟಂಗ ನಾ ಬೀಡಿ ಸೇದ್ದಂಗ ಬಿಡಪ್ಪ. ಸುಮ್ಮ ಈಕಿನ ಕೈಲಿ ಬೈಸ್ಕೊಳಕಿತ್ತ ಗೌಡ್ರ ಅಂಗಡ್ಯಾಗ ಉದ್ರಿ ತೊಗೊಳ್ದಪ್ಪ ಹಾಡೈತಿ, ಅಲ್ಲೇ ಹೋಗಿ ಒಂದಿಟ್ಟು ಉದ್ರಿ ಕೇಳಮ್, ಹೆಂಗಾರ ಕೊಡ್ತಾನ. ಕಡೆಗೆ ಒಂದು ಕಟ್ಟು ಕೊಡ್ಲಿಕ್ಕಂದ್ರ ಒಂದರ ಕೊಟ್ಟಾನ ಉದ್ರಿ. ಈಕಿನ ಕೈಯಾಗ ಬೈಸ್ಕೊಳಕಿತ್ತ ಅದ ಹಾಡೈತಿ ಗೌಡ್ರ ಕೈಲಿ ಬೈಸ್ಕೊಳ್ಳೋದ. ನಡಿ ಹೋಗಮ್ ಸುಮ್.
ಹೊಂಟೆ ಹೊಂಟೆ ಆತಲ್ಲ ಮತ್ತೆ ಅಟ್ಟ ಮನೆಗೆ ಬರೋದು, ಹಣಿಕೆ ಹಾಕೋದು, ಹೋಗೋದು. ಹ್ಮ್ ನಾ ಒಬ್ಬ ಇಲ್ಲಿ ಒದ್ರಲಕ್ಕ ಒದರ್ತೀನಿ ನಾನು ನಿಂತ್ಕೇಸಿಂದ್ರ. ಅಪ್ಪ ಮಗನಿಗೆ ಒಂದಿಟ್ಟು ಮನೆ ಚಿಂತಿಲ್ಲ ನೋಡು. ಒಟ್ಟು ಇದ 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 ಮಾಡೋದ ಇದ ಮಾಡೋದ. ಅದು ಏನು ಗುಡಿ ಕಟ್ಟಿಗೆ ಮ್ಯಾಣ ಬಡ್ಕೊಂಡು ಕುಂತಿರ್ತೀರೋ ಏನು ಕತ್ತಿನೋ ಅದು ದೇವ್ರಿಗ ಗೊತ್ತು ನೋಡು. ಏನ್ ಅಂತ ದೇಶ ಉದ್ಧಾರ ಮಾಡಂತ ಕೆಲಸ ಇರ್ತೈತು ಏನು ಕತ್ತಿನೋ ನಿಮಗ. ತಂದು ಬಿಟ್ಟರೆ ಆಕಿ ಒಬ್ಬಾಕಿ ತಂದು ನನ್ನ ಕೊಳ್ಳಿಗೆ ಹಾಕಿಸಿದ್ರ ಇಬ್ಬರು ತಿರುಗಲ್ ತಿಪ್ಪಿ ಹಂಗ ತಿರುಗ್ತೀರಿ.
ಏ ಪಾರವ, ಎಲ್ಲಿಗೆ ಹೋಗಿದೆ ಯವ್ವ? ನಿಮ್ಮ ನಿಮ್ಮ ಅತ್ತಿದ್ದಕ್ಕಿ ಅಲ್ಲಿ ಹಗಳ ಹಿಡಿದು ಒದರ್ಲದು ಒದರ್ಲಕತ್ತಾಳ. ಎಲ್ಲಿ ಹೋಗಿ ಯವ್ವ, ಕೇಳಿಸಿಲ್ಲ ನಿನಗ?
ಅಯ್ಯ ಮಾವರ, ಅತ್ತಿಯರ್ ಕರೀಲತ್ತಾರ್ರಿ. ಇಲ್ರಿ, ನಾ ಹಿಂದ ದನಗಳಂತಕ ಅದ ಹೆಂಡಿ ಕಸ ಮಾಡಕತ್ತೀನ್ರಿ, ಕೇಳ್ಸಿಲ್ರಿ ಮಾವರ.
ವಾ, ದನ ಹೆಂಡಿ ಕಸ ಮಾಡಕತ್ತಿದ್ದನ? ಬೇಷಾಯ್ತು ಬೇಷಾಯ್ತು ತಗೋ. ಹೋಗಿ ಹೇಳಿ ಮತ್ತೆ ಹೇಳ, ಇಲ್ಲಂದ್ರ ಹಂಗ ಒದರ್ಕೋತ ನಿಂದಿರ್ತಾಳಕಿ. ಹೋಗು.
ಆತ್ರಿ ಮಾವರ, ಹೇಳ್ತೀನಿ ತಡ್ರಿ. ಅತ್ತಿಯಾರ ಅತ್ತಿಯಾರ ಕರೆದ್ರಂತ ಬಾರ ಬಾ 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 ಪಾಪ, ಭಾಳ ದಣ್ಕೊಂಡು ಬಂದಿ ಅನಿಸ್ತೈತಿ. ಒಂದಿಟ್ಟು ಶರ್ಬತ್ ಗಿರ್ಬತ್ ಮಾಡ್ಕೊಂಬರ್ಲಿಲ್ಲ ಮತ್ತೆ ಕುಡಿಲಕ್ಕ? ಬ್ಯಾಡ ಬಿಡ್ರಿ ಅತ್ತಿಯಾರ, ಹಟ್ಟೇನ್ ದಂದಿಲ್ರಿ, ಸುಮ್ಮದ ಒಂದಿಟ್ಟು ಹೆಂಡಿ ಕಸ ಮಾಡಿ ಬಂದೀನ್ರಿ. ನಿನ್ನ ಮಾರ್ಯಾಗನ ಮೆಟ್ಟ ಸಿಗಸ ನಿನ್ನ ಕರಿ ಮಾರ್ಯಾಕಿನೇ. ಆ ಎಮ್ಮಿ ಎಮ್ಮಿ ಬಲ್ತಂಗ ಬಲ್ತೀದಿ, ತಲ್ಯಾಗ ಒಂದಿಟ್ಟು ಬುದ್ಧರ ಐತ ನಿನಗ? ಅಲ್ಲ, ನಾ ಏನ್ ಕೇಳಾಕತ್ತೀನಿ, ನೀ ಏನ್ ಹೇಳಾಕತ್ತೀನಿ? ಆ ದಂಡ್ದಿಲ್ಲ ದಂಡ್ದಿಲ್ಲ, ದೊಡ್ಡ ದಣವಾಡಿಕೆ ಕೆಲಸ ಮಾಡಿದ್ ನೋಡು ಬಂದಾಳಿಲಿ. ಅಲ್ಲ, ಮುಂಜಾನೆ ಹಿಡಿದು ಯಾವ ಮೂಲ್ಯಾಗ ಹೋಗಿ ಕೂತಿದಿ?
ಏ ರತ್ನವ ರತ್ನವ, ಜರ ಸಮಾಧಾನ ಕೇಳ ಕೂಡಿ. ಅಲ್ಲ, ಆ ಪೊರಿ ಯಾಕೆ ಹಂಗ ಅಣಗಿಸ್ತಿ, ಹಂಗ ಯಾಕೆ ಅಂಜಿಸ್ತಿ ಅಂತ ಪರಿ? ಅಲ್ಲ, ಆಕೆ ಹೆಂಡಿ ಕಸ ಮಾಡಕ್ ಹೋಗಿನಂತ ಹೇಳಲಿಲ್ಲ, ಮತ್ತ ಏನು ಅಂತದ್ ಬೈತಿದ್ನಿ ಆಕಿಗೆ?
ಏ ಮುದ್ಕಪ್ಪ, ಹೊಂಟಿದಿಲ್ಲ ನೀನು? ಹಾ, ಹೊಂಟಿದಿಲ್ಲ, ಹೊಂಡ ಹೊಂಡಿರು ಯಾಕೆ ಯಾಕೆ ನಿಂತಿದ್ದಿಲ್ಲ? ಅಲ್ಲ, ಸೊಸಿಗೆ ಏನಾರ ಅಂದ್ರೆ ತಡ ಆಯ್ತದ ನೋಡಿ, ನಿನಗ ಬಂದು ಬಿಡ್ತೀನಿ ನೋಡಿ ಹಂಗ ಹಾರ್ಕೊಂಡು ಹಾರ್ಕೊಂಡು ಹಾರ್ಕೊಂಡು. ಅಲ್ಲ, ಹೆಂಡಿ ಕಸ ಏನು ಎಂತ ಪರಿ ಹೆಂಡಿ ಕಸ ಮಾಡಕತ್ತಾಳ ಈಕಿ? ಹೆಂಡಿ ಕಸ ಮಾಡ್ತಾಳ ಹೆಂಡಿ ಕಸ. ಇರ ನಾ ಕೆಮ್ಮಿ ಹೆಂಡಿ ಬಳಿಲಕ ಒಂದು ನಾಲ್ಕು ಗಂಟೆ ಬೇಕು ಈಕಿಗೆ. ಹಾ, ಅಲ್ಲ, ಮುಂಜಾನೆ ಹೋಗಿ ಹೆಂಡಿ ಕಸ ಬಳಿಲಕ ಇನ್ನು ಮಟ್ಟ ಹೆಂಡಿ ಕಸ ಬಳಿದ್ರಾಗ ಇದ್ದೆ ನೀನು ಒಟ್ಟು. ಹಾ
ಅಲ್ಲ ರತ್ನವ, ಎಲ್ಲರೂ ನಿನ್ನಂಗ ದೈ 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 ಕುಡ್ಕೊಂಡ್ ಮಾಡಿದ್ರೆ ಹೆಂಗ್ ನಡಿತೈತಿ? ಅಲ್ಲ, ಏನ ಪೋರ್ ಹೊಸದಾಯ್ತ, ಏನ ಮಾಡ್ಲಕತ್ತಾಳ, ಕಲೀಲಕತ್ತಾಳ, ಒಂದಿಟ್ಟು ಸಮಾಧಾನ ತಗೋ. ಯಾಕೆ ಅಂತ ಪರಿ ಮಾಡ್ತಿದಿ? ಅಲ್ಲ, ಈಗ ಏನ್ ಅಂತ ಪರಿ ಮಾಡಿ ಎಲ್ಲಿಗೆ ಹೋಗೋದೈತಿ ನಿನಗ?
ಹ್ಮ್, ಮಾಡದೇನಿಲ್ಲ ನೋಡು ಮತ್ತ. ಅದ ಮತ್ತ ಮುಂಜಾನೆ ಎದ್ದಾಗ ಹಿಡಿದು ಬಾರ ತನಕ ಹೆಂಡಿ ಕಸ ಮಾಡೋದು, ಬಾರಲ್ಲಿತ್ತು ಬಂದು ಕೇಸಿದ್ರ ಅಡಿಗೆ ಮಾಡಿ ಈಕಿ ನಮಗೆ ಹಾಕ್ತಾಳ, ನಾವು ಕೂಳ್ ತಿನ್ಬೇಕು. ಅಲ್ಲ, ಈಕಿನಂತ ಸೊಸಿ ಜಗತ್ತಿನಾಗ ಯಾರಿಗೂ ಸಿಗಬಾರ್ದು ನೋಡಪ್ಪ. ಯಪ್ಪ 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 ಯಪ್ಪ, ಆ ಶಣಪ್ಪ ಶಣಪ್ಪ, ಎಂತ ತಂದ್ಬಿಟ್ಟೆ ಯಪ್ಪ ನನ್ನ ಮನೆಗೆ ಈಕಿ ಸೊಸಿ. ಸಾಕು ಸಾಕಾಯ್ತು ಬಿಡಪ್ಪ ಯಪ್ಪ, ನನಗತ್ರ ಆಗಲ್ಲಪ್ಪ ಇನ್ನು ಮುಂದೆ. ಆಗಲ್ಲ ಅಂದ್ರೆ ಆಗಂಗಿಲ್ಲ ನನಗೆ. ಅಲ್ಲ, ಮಜ್ಜಿಗೆ ಮಾಡೋದೈತೆ ಅಂತ ಹೇಳಿನಿ. ಆ ನಾ ಇಟ್ಟು ಮಜ್ಜಿಗೆ ಮಾಡ್ತೀನಿ, ಒಂದಿಟ್ಟು ಹಸಿನ ಹಳ್ಳ ಮಾಡ್ಕೋ, ನಾಳೆ ಗಿರಣಿ ಕೊಡೋದೈತಿ, ಹಿಟ್ಟು ಬೀಸಾಕೈತಿ, ಹಿಟ್ಟು ಆಗ್ಯದತ್ತ ನಾ ಹೇಳತ್ತೀನಿ. ಇಲ್ಲಾಂದ್ರ ಸೇರ್ ಹಿಡ್ಕೊಂಡು ಮಂದಿ ಮನೆಗೆ ಹೋಗ್ಬೇಕಾಕೈತಿ. ಹೇಳಿದ್ರೆ ಕೇಳ್ತಾನೆ ಒಂದಿಟ್ಟು ಏನಾರ. ಆ ಎಂತ ಹೆಂಗಸ ಬಂದಿದ್ಯೋ ನಿನ್ನ ಮಾರಾಗನ ಮಟ್ಟ ಸಿಗಿಸ್ಲಿ, ನಾವು ಒಯ್ದು ಎಲ್ಲಿ ಬಡಿ ನಿನ್ಬೇಕು ನಿನಗ? ಅತ್ತಿ ಹಂಗಲ್ರಿ ಅತ್ತಿ, ಅದು ಹೆಂಡಿ ಬಕ್ಕಳೈತ್ರಿ, ಬಡಿಲಕ್ಕ ಬರಲಾಗೈತ್ರಿ. ನಾ ಇದ ಫಸ್ಟ್ ಟೈಮ್ ರೀ ಹೆಂಡಿ ಕಸ ಮಾಡಕತ್ತಿದ್ದು. ಹಂಗ ಕುಳ್ಳು ಹಚ್ಚಂದಿದ್ರಲ್ರಿ, ಅದಕ್ಕೆ ಕುಳ್ಳುನು ಹಚ್ಚಿದಿನ್ರಿ. ಹೆಂಡಿ ಬಕ್ಕಳೈತಲ್ರಿ, ಕುಳ್ಳು ಭಾಳ ಅದು ರೀ, ಹಚ್ಚಿ ಬರೋ ತನಕ ತಡ ಆತ್ರಿ ಒಂದಿಟ್ಟು. ಅಲ್ಲ, ಹೆಂಡಿ ಕಸ ಮಾಡಕ್ ಹೋಗಿದಿ, ಹೆಂಡಿ ಕಸ ಮಾಡಕ ಜಳಕ ಮಾಡಿ ಹೋಗ್ಬೇಕನ ನಿನಗ? ಅಲ್ಲ, ತಲೆಗ್ ಬುದ್ಧಿ ಐತನ ಒಂದಿಟ್ಟು? ಹೆಂಡಿ ಕಸ ಮಾಡಿ ಜಳಕ ಮಾಡ್ತಾರೆ ಯಾರನ? ಜಳಕ ಗಿಳಕ ಮಾಡಿ ಹೆಂಡಿ ಕಸ ಮಾಡಕ್ ಹೋಗ್ಕಳತ್ತ. ಎಂತ ದರ್ವೇಶಿದ್ಯಾ ನಿನ್ನ ಒಯ್ದು ನಿನ್ನ ಮರಕ ಏನ್ ಏನ್ ಅನ್ಬೇಕು ನಿನಗ? ನಾ ಕುಟ್ಟು ನನಗೆ ಹಾಕು ಒಂದಾಕು. ಅತ್ತಿ ಇಲ್ರಿ ಅತ್ತಿ, ನನಗೆ ಗೊತ್ತಾಗಿಲ್ಲ ಬಿಡ್ರಿ, ನಾಳೆ ಜಳಕ ಮಾಡಿದ್ರಾಗ ಮಾಡ್ತೀನಂತ್ರಿ. ಹ್ಞೂ ರೀ.
ಏ ರತ್ನವ, ಆತ್ ಬಿಡ, ಎದಕ್ ಹಂಗ ಮಾಡ್ತಿದಿ ಪೊರಿಗಿ? ಅಲ್ಲ, ಅಂಜಿ ಜ್ವರ ಗಿರ ಬರಂಗ ಅದಕ್ಕ ಆ ಪರಿ ಅಂಜಿಸ್ತಿಯಲ್ಲ ನೀನು. ಹಾ
ಹ್ಞೂ, ಅನ್ಸ್ತಾಳ ಅನ್ಸ್ತಾಳ ಈಕೆ, ಅಂಜ್ತಾಳ ಈಕಿ, ದೆವ್ ದೆವ್ ಇದ್ದಂಗಳ ಅನ್ಸ್ತಾಳ ತಂಜ್ತಾಳ. ಈಕಿಗೇನ್ ಜ್ವರ ಬರ್ತಾವ? ಈಕಿಗೆ ನೋಡಿ ನಮಗೆ ಬರ್ಬೇಕಾಗ್ಯದ ಜ್ವರ. ಅತ್ತಿ ಇಲ್ರಿ ಅತ್ತಿ, ನಾಳೆ ಜಳಕ ಮಾಡೋದ್ರಾಗ ಹೆಂಡಿ ಕಸ ಮಾಡ್ಕೆ ಬರ್ತೀನಂತ್ರಿ, ಆಮೇಲೆ ಜಳಕ ಮಾಡ್ತೀನಿ ರೀ.
ಅಲ್ಲ ನಿನಗ ನಾ ನಿನ್ನೆ ಹೇಳಿನಿಲ್ಲ, ನಾಳೆ ಜೋಳ ಹಸನ್ ಮಾಡೋದೈತಿ, ಹಸನ್ ಮಾಡ್ಬೇಕಂತ ಹೇಳಿನಿ. ಆ ಆ ಮರ ಅದು ವರ್ಷ ಇಡೋತ್ ಹೇಳಿನಿ, ಮರ ವರ್ಷ ಇಟ್ಟೇನು ಒಂದಿಟ್ಟು? ಅತ್ತಿ ನನಗೆ ಮರ ಸಿಕ್ಕಿಲ್ರಿ, ಒಟ್ಟ ಹುಡ್ಕ್ಯಾಡೇನ್ರಿ, ಒಟ್ಟ ಸಿಗ್ಲಿಲ್ರಿ. ಅದಕ್ಕೆ ನಿಮ್ಗೆ ಕೇಳ್ಬೇಕಂತ ಸುಮ್ಮಾಗಿದ್ದೇನ್ರಿ. ಏಯವ್ವ ನನ್ನ ಕರ್ಮ, ಅಲ್ಲ ಆ ಮೂಲೆನ್ ಮರ ಸಿಕ್ಕಿಲ್ಲ ನಿನಗ? ಆ ಹೇಳಿನಿ ಅಲ್ಲಿ ಮೂಲೆಗೆ ಇರ್ತತ್ ಹೇಳಿ ಕಿಶಿಂದ್ರ, ನೋಡಿದನು ಹೋಗಿ ಮೂಲೆಗೆ ಇದ್ದಿದ್ದು? ಓ ನೋಡಿನ್ರಿ ಅತ್ತಿಯರ, ಅಲ್ಲಿ ವರ್ಷದಿಂದ ಮೂಲ್ಯಾಗ ನೋಡಿನ್ರಿ, ಅಲ್ಲಿ ಮರ ಇದ್ದಿದ್ದಿಲ್ರಿ ಅತ್ತಿಯರ. ಏ ನಿನ್ನ ಕಬರಿಗೇಡಿ ಹೆಂಗ್ಸ, ಅಲ್ಲ ವರ್ಷದಿಂದ ಮೂಲ್ಯಾಗ ಎಂದರನ ಮರ ಇಡ್ತೀನಿ ನಾನು? ಅಲ್ಲ ಅಡಿಗೆ ಮನ್ಯಾಗ ಮೂಲ್ಯಾಗ ಇರ್ತೈತಿ ಅಂತ ಹೇಳಿನಿ, ಅಲ್ಲಿ ನೋಡೋದ್ ಬಿಟ್ಟು ಕಿಶಿಂದ್ರ ಊರೆಲ್ಲ ನೋಡಿ ಬಂದಾಳತ್ತ. ಆ ಒಂದು ಮರ ಹುಡ್ಕೋದಾಗಿಲ್ಲ ನಮ್ಮ ಮನ್ಯಾಗಿಂದು, ನೀ ಏನ್ ಸಂಸಾರ ಮಾಡ್ತೀಯ ನಿನ್ನ ಕೋಡಿ ಒಯ್ದು?
ಅಲ್ಲ ರತ್ನವ, ನೀ ಇಟ್ಟಿದ್ದು ಸಾಮಾನು ಆಕಿ ಹೆಂಗ್ ಸಿಕ್ತಿರ್ಬೇಕು ನೋಡಿ ನೀನು. ಅಲ್ಲ ನೀನ್ ನೀನೇ ನೀನೇ ತಕೊಟ್ರೆ ಏನಾಕಿತ್ತು ನಿನಗೆ ಅಂತ ಪರಿ ಕೈಗೆ ಹರಿದು ಬೀಳ್ತಿದ್ದು ನಿನಗ?
ಇಲ್ಲಿ ನೋಡ, ನೀನು ನೀನು ಭಾಳ ಆಗೈತಿ. ಅಲ್ಲ ನಿನಗೇನ್ ರಾತ್ರಿ ಊಟ ಮಾಡೋದೈತಿ ಇಲ್ಲ ಮನ್ಯಾಗ? ಅಲ್ಲ ನೀನು ನಿನಗೂ ಅಂತ ಪರಿ ಇತ್ತಂದ್ರೆ ಹೇಳ ಮತ್ತ ಮಾಡ್ತೀನಿ ಮತ್ತ. ಅಲ್ಲ ನಿನ್ನ ನಿನ್ನ ಸೊಸಿಗಾಲಿಲ್ಲ ಅಂದ್ರೆ ನೀನ ಮಾಡಿ ಬಂದ್ ಕಿಶಿಂದ್ರ, ಹಾ ಏನಕ್ಕಿನ್ ಅಂತ ಪರಿ ವಹಿಸ್ಕೊಂಡ್ ಬರೋದ್ ನೀನು? ಅಲ್ಲ ತಂದಿ ಅಂತ ಹೇಳಿ ಕಿಶಿಂದ್ರ ಸುಮ್ಮಾಕಿ ಮಾಡಿದ್ದೆಲ್ಲ ಆಟ ಚಂದ ಕಾಣಕತ್ತೈತೆ ನಿನಗ? ಹಾ
ಏ ಹೋಲಿ ಬಿಡು, ಸಮಾಧಾನ ಕೇಳು, ಕೇಳ್ತೈತಿ ಪೋರಿ. ಅಲ್ಲ ಹಂಗೆ ಗಲ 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 ಮಾಡಿದ್ರ ಅದು ಅಂಜಂಗಿಲ್ಲನ ಪೋರಿ. ಮೊದ್ಲ ಅದಕ್ಕೆ ನೀ ಹೇಳೋದು ಅರ್ಥ ಆಗಂಗಿಲ್ಲ, ಏನಿಲ್ಲ, ತಿಳಿಬೇಕಿಲ್ಲ ನೀ ಹೇಳೋದು ಎಲ್ಲಿ ಏನಂತ ಹೇಳಿ ಚಂದಾಗಿ ಹೇಳ್ಬೇಕು. ನೀವು ಒಂದಿಟ್ಟು ಅಡಿಗೆ ಮನ್ಯಾಗ ಅಲ್ಲಿ ಮೂಲ್ಯಾಗ ಅದ್ ನೋಡುವ ಅಂತ ಹೇಳ್ಬೇಕು. ಅದೆಲ್ಲ ಬಿಟ್ಕೇಶಿಂದ್ರ ಮೂಲ್ಯಾಗದ ಮೂಲ್ಯಾಗದ ಅಂದ್ರೆ ಆಕಿ ಯಾವ ಮೂಲೆ ಅಂತ ಹುಡ್ಕಾಡ್ಬೇಕು? ನೂರು ಮೂಲೆ ಅವ್ ಮನ್ಯಾಗ, ಯಾವ ಮೂಲೆ ಅಂತ ಹುಡ್ಕಾಡ್ತಾಳ ಆಕಿ?
ಹಾ ಹೌದೌದೌದು, ಇಂಥದ್ದು ಗೊತ್ತಾಗಂಗಿಲ್ಲ, ಬೇರೆ ಎಲ್ಲ ಗೊತ್ತಾಕೈತಿ. ಹ್ಮ್ ಒಂದ್ ಕೆಲಸ ಮಾಡಂತಂದ್ರೆ ಅದೇ ಕೆಲಸ ಹಿಡ್ಕೊಂಡು ನಾಲ್ಕು ಗಂಟೆ ಕುಂದ್ರದ್ ಗೊತ್ತಾಕೈತಿ, ಮೂಲೆನ್ ಮರ ಹುಡ್ಕಕ್ ಗೊತ್ತಾಗಂಗಿಲ್ಲತ್ತ. ಸಣ್ಣ ಕೂಸ ನೋಡಿನ ಜಡಿ ಕೂಸೈತಿ. ಹ್ಮ್ ಜಡಿ ಕೂಸಿತ್ತಂದ್ರೆ ಮತ್ತೆ ಮನೆಗೆ ಇಟ್ಕೋಬೇಕು. ಎದಕ್ ಮದುವೆ ಮಾಡ್ಯಾರ ರಪ್ಪ ಅಪ್ಪ? ಹಾ ಮಂದಿ ಜೀವ ತಿಲ್ಲಕ್ ಮಾಡ್ಯಾರೇನು?
ಏ ವಾ ತೋರವ್ವ, ನಿನ್ನ ಬಾಯಿಗೆ ಬಾಯಿ ಕೊಡಕತ್ತೇನೆ ನಾನು ಹೊಕ್ಕಿಂತೋನ. ಯವ್ವ ಪರವ, ಆಕಿ ಏನು ಹೇಳ್ತಾಳ ಅದು ಮಾಡುವ ಸುಮ್ಮ, ಇಲ್ಲಾಂದ್ರ ನಿನ್ ಜೀವ ತಿನ್ ಜೀರ್ ಹರ್ಬಿಡ್ತಾಳ ಆಕಿ.
ಏನಂದೆ?
ಏ ಏನಿಲ್ಲ ಅವ್ವ, ಏನಿಲ್ಲ ತಗೋ, ಹ್ಞೂ ಹೊಕ್ಕಿನ ಹೊಕ್ಕಿನ ಗುಡಿ ಕಟ್ಟಿಗೆ ಹೊಕ್ಕಿನಂದೆ.
ಹ್ಮ್ ಹೊಂಡ ಮತ್ತ ಎದಕ್ ನಿಂತಿದ್ದೀರಿ? ಕಿಲ್ ಕೇಳಿಲಿ, ಎಂಡಿ ಕಸ ಮಾಡಿ ಬಂದಿದಿ ನಾಲ್ಕು ತಾಸ ಹೆಂಡ ಕೈ ಆಡಿಸಿ ಬಂದಿದಿ, ಅದು ಗೊಬ್ಬ ನಾರ್ತೈತಿ. ಹೋಗು, ಹೋಗಿಸಿದ್ರೆ ಚಂದಾಗಿ ಕಲ್ಲಿಗೆ ಕೈ ತಿಕ್ಕು, ತಿಕ್ಕಿ ಸ್ವಚ್ಛ ಕೈ ತಕ್ಕೊಂಡು ಬಂದು ಹಸಿರು ಮಾಡು. ಇಲ್ಲಾಂದ್ರ ಜೋಳನು ಹಂಗ ನಾರ್ತಾವು, ಮತ್ತೆ ನನಗೆ ರೊಟ್ಟಿ ಹೋಗಂಗಿಲ್ಲವು. ಹೇಳತ್ತೀನಿ ಮತ್ತೆ ಜೋಳ ಹಸಿರು ಮಾಡಕ್ ಬರ್ತೈತಿಲ್ಲ? ಹ್ಞೂ ರೀ ಅತ್ತಿ, ಬರ್ತದ್ರಿ. ನಡಿ ಹಸಿರು ಮಾಡಿ ನಡಿ. ನಾ ಮಜ್ಜಿಗೆ ಮಾಡಕ್ ಹಚ್ಬೇಕಂದಿದ್ದೆ, ಮತ್ತೆ ನೀ ಹೆಂಡಿ ಕೈ ಮಾಡ್ಕೊಂಡ್ ಬಂದಿದಿ, ಮತ್ತೆ ಅದು ಬೆಣ್ಣಿನೂ ನಾರ್ತಂದ್ರೆ ನಾಳೆ ತುಪ್ಪ ಯಾರು ತಗೊಂಗಿಲ್ಲ. ತುಪ್ಪ ಯಾರು ತಗೊಳ್ಳಿಲ್ಲ ಅಂದ್ರೆ ನಾ ಎಲ್ಲಿಂದ ರೊಕ್ಕ ತರಬೇಕು? ನಡಿ ಅತ್ತಾಗ ಹಸಿರು ಮಾಡ್ಕೊಂಡು ಕುಂದ್ರ, ನಾನಾ ಮಜ್ಜಿಗೆ ಮಾಡ್ಕೆ ಬಡಿತೀನಿ ಅಂತ. ನನ್ನ ಹಣೆ ಬರ್ಕ್ ಬಂದೈತಿ ನಿಮಗೆ ಮಾಡೋದು, ಮಾಡ್ತೀನಿ ಮತ್ತೆ. ಆತ್ರಿ ಅತ್ತಿ. ಹೊಂಡ ಮತ್ತ ಏನ ಯಾಕೆ ನಿಂತಿದಿಲ್ಲೇ? ಅಲ್ಲ ಈಕಿ ಎಟ್ಟ ಬೈದ್ರ ತವ್ರ ಮನೆಗೆ ಹೋಗ್ತೀನಿ ನನ್ನ ನೋಡು. ಹಾ ಎಂತ ಜೀವ ಇದ್ದಿರ್ಬೇಕಿದ್ರದು.